Hi dears, welcome to ಅಮ್ಮನ ಅಡುಗೆ. ಇವತ್ತು ಬೇಸಿಗೆಗೆ ಹೇಳಿ ಮಾಡಿಸಿದಂಥ ಒಂದು ಡ್ರಿಂಕ್ ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಬೇಸಿಗೆ ಬಂತು, ಬಿಸಿಲು ಜಾಸ್ತಿ ಆಯಿತು ಅಂದರೆ ತಣ್ಣಗಿರೋದೇನಾದ್ರು ಕುಡಿಬೇಕು ಅಂತ ಖಂಡಿತ ಅಂತ ಅನಿಸ್ತಿರತ್ತೆ. ಆದರೆ ಇವತ್ತು ಬಿಸಿ ಬಿಸಿಯಾಗಿರುವಂಥ ಒಂದು ರೆಸಿಪಿ ಶೇರ್ ಮಾಡ್ತಿದ್ದೀನಿ. ಇದು ಕಂಪಲ್ಸರಿ ಬೇಸಿಗೆನಲ್ಲೇ ಕುಡಿಯುವಂಥ ಒಂದು ಡ್ರಿಂಕ್, ಅದು ಹೆಸರುಬೇಳೆ ಸಬ್ಬಕ್ಕಿ ಪಾಯಸ. ಇದು ಬಾಯಿಗೂ ರುಚಿ, ದೇಹಕ್ಕೆ ತಂಪು. ಬಿಸಿಯಾಗಿರುವಾಗೂ ಕುಡಿಯೋಕ್ಕೆ ಚೆನ್ನಾಗಿರುತ್ತೆ, ಆರದ ಮೇಲೆ ಕುಡಿಯೋಕ್ಕೆ ಇನ್ನೂ ಚೆನ್ನಾಗಿರುತ್ತೆ. ಸೊ ಈ ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಉಪಯೋಗಿಸಿ ಮಾಡಿರುವಂಥ ಈ ಪಾಯಸ ದೇಹಕ್ಕೆ ತುಂಬಾ ತಂಪು ಕೊಡುತ್ತೆ. ಬೇಸಿಗೆನಲ್ಲಿ ಒಂದಿನಕ್ಕೆ ಎರಡರಿಂದ ಮೂರು ಗ್ಲಾಸಷ್ಟು ಕುಡಿದ್ರೂ ಕೂಡ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದಾಗಿರುವಂಥ ಒಂದು ರೆಸಿಪಿ. ಸೊ ದೇಹಕ್ಕೆ ತಂಪು ಕೊಡುವಂಥ ಹೆಸರುಬೇಳೆ ಸಬ್ಬಕ್ಕಿ ಪಾಯಸ ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ. ಅರ್ಧ ಕಪ್ಪಷ್ಟು ಹೆಸರುಬೇಳೆ ನಾನಿಲ್ಲಿ ಚೆನ್ನಾಗಿ ತೊಳೆದು ಮತ್ತೆ ಅದೇ ಪಾತ್ರೆಯಲ್ಲಿ ಬೇಯಿಸೋದಕ್ಕೆ ಇಟ್ಕೋತಾ ಇದ್ದೀನಿ. ಅರ್ಧ ಕಪ್ಪಷ್ಟು ಹೆಸರುಬೇಳೆಗೆ ಸುಮಾರು ನಾಲ್ಕು ಕಪ್ಪಷ್ಟು ನೀರು ಹಾಕಿ ಮೊದಲು ಇದನ್ನು ಏಯ್ಟಿ ಪರ್ಸೆಂಟ್ ಕುಕ್ ಆಗೋವರೆಗೂ ಬೇಯಿಸ್ಕೋಬೇಕು. ಇದಕ್ಕೆ ಬೇಕಾಗಿರುವಂಥ ಸಬ್ಬಕ್ಕಿ ನಾನು ಮೊದಲೇ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದೀನಿ, ಅಂದರೆ ನೆನೆಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಮುಕ್ಕಾಲು ಕಪ್ಪಷ್ಟು ಸಬ್ಬಕ್ಕಿನ ಚೆನ್ನಾಗಿ ತೊಳೆದು ಅದು ಮುಳುಗೋಷ್ಟು ನೀರು ಹಾಕಿ ಒಂದು ಗಂಟೆ ಬಿಟ್ಬಿಟ್ರೆ ಚೆನ್ನಾಗಿ ನೆಂದು ಈ ರೀತಿ ಮಣಿ ಮಣಿ ರೀತಿಯಲ್ಲಿ ಆಗಿರುತ್ತೆ. ಮುಕ್ಕಾಲು ಕಪ್ಪಷ್ಟು ಸಬ್ಬಕ್ಕಿ ನೆಂದ ಮೇಲೆ ಒಂದು ಕಪ್ಪಷ್ಟು ಸಬ್ಬಕ್ಕಿಯಷ್ಟು ನಮಗೆ ಇಲ್ಲಿ ರೆಡಿ ಇರುತ್ತೆ. ಸೊ ಇದನ್ನು ಫಸ್ಟ್ ನೆನೆಸಿಟ್ಕೊಂಡ ನಂತರನೇ ನಾವು ಈ ಪಾಯಸ ಮಾಡೋದಕ್ಕೆ ರೆಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಮ್ಯಾಶ್ ಆಗೋ ರೀತಿಯಲ್ಲಿ ಚೆನ್ನಾಗಿ ನೆಂದಿದೆ. ಅಥವಾ ನೀವು ಇದನ್ನು ಓವರ್ ನೈಟ್ ಕೂಡ ನೆನೆಸಿಟ್ಕೋಬೋದು, ಅಥವಾ ಒಂದು ಗಂಟೆ ಮುಂಚೆ ಕೂಡ ನೆನೆಸಿಟ್ಕೊಂಡು ಸಾಕು. ಸೊ ಹೆಸರುಬೇಳೆ ಬೇಯುವಂಥ ಟೈಮಲ್ಲಿ ಇದ್ರ ಮೇಲ್ಗಡೆ ನೊರೆ ಬರೋ ಅಂಥದ್ದನ್ನೆಲ್ಲ ತೆಗೆದ್ಬೇಡ. ನೀವು ಇದನ್ನು ಡೈರೆಕ್ಟಾಗಿ ಕುಕ್ಕರಲ್ಲಿ ಮಾಡೋದಾದರೆ ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಈ ರೀತಿ ಓಪನ್ ಪ್ಯಾನಲ್ ಮಾಡುವಾಗ ಇದರಲ್ಲಿ ಮೇಲ್ಗಡೆ ನೊರೆ ಬರ್ತಿರೋದನ್ನು ತೆಗೆದ್ಬೇಡ. ನೊರೆ ಬಂದ ನಂತರ ತೆಗೆದ ಮೇಲೆ ನಾನು ಇದನ್ನು ಸ್ವಲ್ಪ ಉರಿ ಕಡಿಮೆ ಮಾಡಿ ಬಿಟ್ಟಿದ್ದೀನಿ. ಹೆಸರುಬೇಳೆ ಮುಕ್ಕಾಲು ಭಾಗ ಬೇಯೋವರೆಗೂ ನಾವು ಇದನ್ನು ಹೀಗೇ ಬೇಯಿಸ್ಕೋಬೇಕು. ನೋಡಿ, ಹೆಸರುಬೇಳೆ ಸುಮಾರು ಒಂದು ಎಂಬತ್ತು ಪರ್ಸೆಂಟಷ್ಟು ಬೆಂದಿದೆ, ಅಂದರೆ ಸ್ವಲ್ಪ ಮ್ಯಾಶ್ ಆಗುವಷ್ಟು ಬೆಂದಿದೆ. ಇಷ್ಟಾದ ನಂತರ ನಾವು ಸಬ್ಬಕ್ಕಿ ನೆನೆಸಿಟ್ಕೊಂಡಿರೋದನ್ನು ಹಾಕೋಣ. ಸಬ್ಬಕ್ಕಿ ಬೇಗನೆ ಬೆಂದೋಗುತ್ತೆ, ಯಾಕಂದರೆ ಇದನ್ನ ಫಸ್ಟೇ ನೆನೆಸಿಟ್ಕೊಂಡಿರೋದ್ರಿಂದ. ಸೊ ಹೆಸರುಬೇಳೆ ಮತ್ತು ಸಬ್ಬಕ್ಕಿ ಇದೆರಡು ಒಟ್ಟಿಗೆ ಮಿಕ್ಸ್ ಮಾಡಿ ಬೇಯಿಸುವಾಗ ನಮಗೆ ಇದು ಸಬ್ಬಕ್ಕಿ ಬೇಯ್ತಾ ಹೋದಂಗೆ ಗಟ್ಟಿಯಾಗುತ್ತೆ. ಅದಕ್ಕೋಸ್ಕರ ಮತ್ತೆ ಇನ್ನೊಂದೆರಡು ಗ್ಲಾಸಷ್ಟು ನೀರು ಹಾಕಿದ್ದೀನಿ. ಇದನ್ನು ಕುಡಿಯೋದಕ್ಕೆ ಅಂತಲೇ ಮಾಡ್ತಿರೋದ್ರಿಂದ ಆದಷ್ಟು ನಾವು ಇದನ್ನು ತೆಳ್ಳಗೆ ಮಾಡ್ಕೋಬೇಕು. ಎರಡು ಗ್ಲಾಸಷ್ಟು ನೀರು ಹಾಕಿ ಮತ್ತು ಸ್ವಲ್ಪ ಉರಿ ಜಾಸ್ತಿ ಇಟ್ಟು ಇದು ಚೆನ್ನಾಗಿ ಬೇಯೋವರೆಗೂ ಸಬ್ಬಕ್ಕಿನ ಬೇಯಿಸ್ಕೋಬೇಕು. ನಮಗದು ಬೆಂದಿದೆ ಅಂತ ಹೇಗೆ ಗೊತ್ತಾಗುತ್ತೆ ಅಂದರೆ ಅದು ಟ್ರಾನ್ಸ್ಪರೆಂಟಾಗಿ ಕಾಣಿಸುತ್ತೆ. ಆ ರೀತಿ ಆದರೆ ನಮಗೆ ಸಬ್ಬಕ್ಕಿ ಇದು ಬೆಂದಿದೆ ಅಂತ ಅರ್ಥ. ಮೀನ್ವೈಲ್ ನಾವು ಇದನ್ನು ಸ್ಟಿರ್ ಮಾಡ್ತಾನೆ ಬೇಯಿಸಬೇಕು, ಯಾಕಂದರೆ ಸಬ್ಬಕ್ಕಿ ಬೇಯ್ತಾ ಇದ್ದಂಗೆ ಕೆಲವೊಮ್ಮೆ ತಳಭಾಗದಲ್ಲಿ ಅಂಟ್ಕೊಳ್ಳುತ್ತೆ. ಸೊ ಒಂದೆರಡು ಸತಿ ತಿರುಗಿಸಿ ಬೇಯಿಸ್ಕೊಂಡಾದ ನಂತರ ಸುಮಾರು ಒಂದು ಎರಡರಿಂದ ಮೂರು ನಿಮಿಷದಲ್ಲಿ ನಮಗಿದು ಸಬ್ಬಕ್ಕಿ ಬೆಂದು ಮೇಲ್ಗಡೆ ಅದು ತೇಲ್ ಬ ತೇಲ್ತಾ ಇದೆ ಅಂತಂದರೆ ಇದು ಬೆಂದಿದೆ ಅಂತ ಅರ್ಥ. ಈ ಸಬ್ಬಕ್ಕಿ ಬೆಂದ ನಂತರನೇ ನಾವು ಇದಕ್ಕೆ ಸ್ವೀಟ್ ಆ್ಯಡ್ ಮಾಡ್ಕೋಬೇಕು. ಇವತ್ತು ನಾವು ಮಾಡ್ತಿರೋಂಥ ಈ ಡ್ರಿಂಕಿಗೆ ಸಕ್ಕರೆ ಹಾಕ್ಕೋಬೋದು ಅಥವಾ ಬೆಲ್ಲ ಬೇಕಾದರೂ ಹಾಕ್ಕೋಬೋದು. ನಾವು ಎಷ್ಟು ಸಬ್ಬಕ್ಕಿ ತೊಗೊಂಡಿದ್ದೀವಿ ಅದಕ್ಕೆ ಸಮ ಪ್ರಮಾಣದಲ್ಲಿ ನಾನಿಲ್ಲಿ ಬೆಲ್ಲದ ಪುಡಿ ಹಾಕಿದ್ದೀನಿ. ಬೆಲ್ಲ ಅಥವಾ ಸಕ್ಕರೆ ಎರಡರಲ್ಲಿ ಯಾವ್ದಾದ್ರು ಒಂದನ್ನು ಮಿಕ್ಸ್ ಮಾಡ್ಕೋಬೋದು, ಅಥವಾ ಅರ್ಧ ಬೆಲ್ಲ ಅರ್ಧ ಸಕ್ಕರೆ ಕೂಡ ಹಾಕಿ ಮಾಡ್ಕೋಬೋದು.
ಬೆಲ್ಲ ಹಾಕಿ ಮಿಕ್ಸ್ ಮಾಡಿದ ನಂತರ ಲಾಸ್ಟಲ್ಲಿ ಸ್ವಲ್ಪ ಅಲ್ಲಲ್ಲಿ ನಮಗೆ ಬಾಯಿಗೆ ಸಿಗ್ತಾ ಇರಲಿ ಅಂತ ಅನ್ನೋಕ್ಕೋಸ್ಕರ ಕಾಯಿ ತುರಿನ ತುರಿದ್ಬಿಟ್ಟು ಹಾಕಿದ್ದೀನಿ. ಇದು ಆಪ್ಷನಲ್, ಬೇಕಿದ್ದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಒಣ ಕೊಬ್ಬರಿ ಅಥವಾ ಹಸಿಕಾಯಿ ಯಾವುದನ್ನಾದರೂ ಸ್ವಲ್ಪ ತುರಿದು ಹಾಕ್ಕೊಂಡ್ರೆ ರುಚಿ ಚೆನ್ನಾಗಿರುತ್ತೆ. ಕುಡಿಯುವಾಗ ನಮಗೆ ಅಲ್ಲಲ್ಲಿ ಬಾಯಿಗೆ ಸಿಗ್ತಿರುತ್ತೆ. ಸೊ ಸಬ್ಬಕ್ಕಿ ಹೆಸರುಬೇಳೆ ಜೊತೆಗೆ ಆ ಕಾಯಿನೂ ಕೂಡ ಅಗದು ತಿಂದಾಗ ತುಂಬ ರುಚಿಯಾಗಿರುತ್ತೆ. ಫ್ಲೇವರ್ಗೋಸ್ಕರ ಲಾಸ್ಟಲ್ಲಿ ಒಂದು ಅರ್ಧ ಸ್ಪೂನಷ್ಟು ಏಲಕ್ಕಿ ಪುಡಿ ಹಾಕಿದ್ದೀನಿ. ಇದೊಂದು ಎರಡು ಕುದಿ ಬಂದ ನಂತರ ನಾವು ಲಾಸ್ಟಲ್ಲಿ ಒಂದು ಸೀಕ್ರೆಟ್ ಇಂಗ್ರೀಡಿಯೆಂಟನ್ನು ಇದಕ್ಕೆ ಆ್ಯಡ್ ಮಾಡಬೇಕು. ಸೊ ಈ ಹೆಸರುಬೇಳೆ ಸಬ್ಬಕ್ಕಿ ಪಾಯಸಕ್ಕೆ ನಾವು ತುಪ್ಪ ಆಗಲಿ ದ್ರಾಕ್ಷಿ ಗೋಡಂಬಿ ಆಗಲಿ ಏನೂ ಬಳಸ್ತಾ ಇಲ್ಲ. ಇದ್ರ ಬದಲಾಗಿ ನಾವು ಒಂದು ಇಂಗ್ರೀಡಿಯೆಂಟ್ ಹಾಕಬೇಕಾಗಿರೋದೇನೆಂದರೆ, ಇದು ಚೆನ್ನಾಗಿ ಬೆಂದು ಸ್ಟವ್ ಆಫ್ ಮಾಡಿದ್ಮೇಲೆ ನಾವು ಎಷ್ಟು ಸಬ್ಬಕ್ಕಿ ತೊಗೊಂಡಿದ್ವಲ್ಲ ಅದಕ್ಕೆ ಸಮ ಪ್ರಮಾಣದಲ್ಲಿ ಒಂದು ಕಪ್ಪಷ್ಟು ನಾನಿಲ್ಲಿ ಹಾಲು ಹಾಕ್ತಾಯಿದ್ದೀನಿ. ಅಂದರೆ ಕಾಯಿಸಿ ಆರಿಸಿ ಇಟ್ಟಿರುವಂಥ ಹಾಲು. ಕಾಯಿ ಹಾಲು ಬೇಕಾದರೆ ನೀವು ಹಾಕ್ಕೋಬೋದು. ಆದಷ್ಟು ನಾವು ಈ ರೀತಿ ಏನು ಕುಡಿಯೋದಕ್ಕೆ ಮಾಡ್ತಿರೋದ್ರಿಂದ ಸ್ವಲ್ಪ ಹಾಲು ಹಾಕ್ಕೊಂಡಷ್ಟು ಇನ್ನೂ ಹೆಲ್ದಿಯಾಗಿರುತ್ತೆ. ಅಥವಾ ನೀವು ತೆಂಗಿನಕಾಯಿ ಹಾಲನ್ನು ಕೂಡ ನೀವು ಇದಕ್ಕೆ ಮಿಕ್ಸ್ ಮಾಡ್ಕೋಬೋದು. ನಾನು ಕಾಯಿಸಿ ಆರಿಸಿಟ್ಕೊಂಡಿರುವಂಥ ಒಂದು ಕಪ್ಪಷ್ಟು ಹಾಲು ಹಾಕಿ ಮಿಕ್ಸ್ ಮಾಡಿದ್ದೀನಿ. ಹಾಲು ಹಾಕಿದ್ಮೇಲೆ ಮತ್ತೆ ನಾವು ಕುದಿಸೋದು ಬೇಡ. ಸೊ ಕಾಯಿ ತುರಿ ಏಲಕ್ಕಿ ಎಲ್ಲ ಹಾಕಿ ಒಂದು ಕುದಿ ಬಂದ ನಂತರ ಸ್ಟವ್ ಆಫ್ ಮಾಡಿದ್ಮೇಲೆ ಹಾಲು ಹಾಕಿ ಮಿಕ್ಸ್ ಮಾಡಿ ಬಿಸಿ ಬಿಸಿಯಾಗಿ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು, ಅಥವಾ ತಣ್ಣಗಿರುವ ಕೂಡ ನೀವು ಇದನ್ನು ಸರ್ವ್ ಮಾಡ್ಬೋದು. ರುಚಿ ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೆ ತುಂಬ ತಂಪು ಕೊಡುತ್ತೆ. ಟ್ರೈ ಮಾಡಿ ನೋಡಿ.